ಆಶಾವಾದಿಯಾಗು, ಜೀವದಿಂದಿರು, ನಿರಾಶನಾಗಬೇಡ. ನಮಸ್ಕಾರ, 64 ಚಾನೆಲ್ಗೆ ಸ್ವಾಗತ. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಪ್ಯಾಪಿಲಾನ್ 2. ಲೇಖಕರು ಮೂಲ ಹೆನ್ರಿ ಛಾರೇರೆ, ಕನ್ನಡಕ್ಕೆ KP Poornachandra Tejaswi, ಪ್ರದೀಪ್ ಕೆಂಜಿಗೆ. ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು 263, ಬೆಲೆ 162 ರೂಪಾಯಿಗಳು. ಜಾನ್ರಾ ಆತ್ಮಚರಿತ್ರೆ. ಹಿಂದಿನ ಸಂಚಿಕೆಯಲ್ಲಿ ಪ್ಯಾಪಿಲಾನ್ 1 ಬಗ್ಗೆ ಮಾತಾಡಿದ್ವಿ. ಅದರಲ್ಲಿ ಪ್ಯಾಪಿಲಾನ್ ಜೈಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ತುಂಬಾ ಟ್ರೈ ಮಾಡ್ತಾನೆ, ಆದರೆ ಅದರಲ್ಲಿ ಸಕ್ಸಸ್ಫುಲ್ ಆಗಲ್ಲ. ಭಾಗ 2ರಲ್ಲಿ ಪ್ಯಾಪಿಲಾನ್ ತಪ್ಪಿಸ್ಕೊಂಡು ಹೋಗ್ತಾನ ಇಲ್ವಾ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ. ಪ್ಯಾಪಿಲಾನ್ಗೆ ಈಗ ಜೈಲಲ್ಲಿ ಒಂದು ಕೆಲಸ ಸಿಕ್ಕಿದೆ. ಅದೇನೆಂದರೆ ಮಲಮೂತ್ರಗಳನ್ನು ಡಬ್ಬಿಗಳಲ್ಲಿ ಕಲೆಕ್ಟ್ ಮಾಡ್ಕೊಂಡೋಗಿ ಅದನ್ನು ಸಮುದ್ರಕ್ಕೆ ಸುರಿದು ಆ ಡಬ್ಬನ ಕ್ಲೀನ್ ಮಾಡಿಕೊಂಡು ವಾಪಸ್ ತಂದು ಜೈಲಿಗಿಡೋದು. ಹೀಗೆ ಹೊರಗಡೆ ಓಡಾಡೋಕ್ಕೆ ಚಾನ್ಸ್ ಸಿಕ್ಕಿದ್ದೆ ತಡ ನಮ್ಮ ಪ್ಯಾಪಿ ಮತ್ತೆ ಎಸ್ಕೇಪ್ ಆಗೋಕ್ಕೆ ಪ್ಲ್ಯಾನ್ ಮಾಡ್ತಾನೆ. ಅಲ್ಲೇ ಒಂದು ಸಣ್ಣ ದೋಣಿನ ಅಡ್ಜಸ್ಟ್ ಮಾಡಿಕೊಂಡು ಇನ್ನೇನು ಎಸ್ಕೇಪ್ ಆಗಬೇಕಾಗಿರುತ್ತೆ. ಆದರೆ ಅವ್ನ ಬ್ಯಾಡ್ ಲಕ್ಕು ಮತ್ತೆ ಸಿಗಾಕೋತಾನೆ. ಆದರೆ ಈ ಸತಿ ಅವ್ನ ಬ್ಯಾಡ್ ಲಕ್ ಎಷ್ಟಿತ್ತಂದರೆ 8 ವರ್ಷ ಸಾಲಿಟ್ರಿ ಶಿಕ್ಷೆ ಸಿಗುತ್ತೆ. ಅಂದರೆ 8 ವರ್ಷ ಯಾರ ಜೊತೆನೂ ಮಾತಾಡದೆ, ಯಾರ ಟಚ್ಗೂ ಸಿಗದೆ ಒಬ್ಬನೇ ಇರಬೇಕು, ಇದು ಅವನ ಶಿಕ್ಷೆ. ಆದರೆ ಅವನ ಅದೃಷ್ಟಕ್ಕೆ ಆ ಟೈಮಲ್ಲಿ ಆ ಜೈಲಲ್ಲಿರೋರಿಗೆಲ್ಲ ಸ್ಕರ್ವಿ ಅಂತ ಒಂದು ಸ್ಕಿನ್ ಡಿಸೀಸ್ ಬರುತ್ತೆ. ಆ ಜೈಲಿನ ಡಾಕ್ಟರು ಆ ಜೈಲಲ್ಲಿರೋ ಕೈದಿಗಳೆಲ್ಲ ದಿನಕ್ಕೆ ಅರ್ಧ ಗಂಟೆ ಸೂರ್ಯನ ಬಿಸಿಲಿಗೆ ಬರಬೇಕು ಅಂತ ಹೇಳ್ತಾರೆ. ಸೊ ಹೆನ್ರಿಗೂ ಹೊರಗೆ ಓಡಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದೇ ಟೈಮಲ್ಲಿ ಏನಾಗುತ್ತೆ ಅಂದರೆ ಆ ಜೈಲಿನ ಅಧಿಕಾರಿಯ ಒಬ್ಳು ಮಗಳು ಸಮುದ್ರದಲ್ಲಿ ಆಟ ಆಡ್ತಾ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾಳೆ. ಇದನ್ನು ನೋಡಿದ ಪಾಪಿ ತನ್ನ ಜೀವದ ಹಂಗೆ ತೊರೆದು ಆ ಹುಡುಗಿನ ಬಚಾವ್ ಮಾಡ್ತಾನೆ. ಇದರಿಂದ ಆ ಜೈಲರು ತುಂಬ ಇಂಪ್ರೆಸ್ ಆಗಿ ಪ್ಯಾಪಿಲಾನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಶಿಕ್ಷೆನ ಬರೀ 2 ವರ್ಷಕ್ಕೆ ಮೊಟಕುಗೊಳಿಸ್ತಾರೆ. ಪ್ಯಾಪಿ ಈಗ ವಾಪಸ್ಸು ನಾರ್ಮಲ್ ಜೈಲಿಗೆ ಬರ್ತಾನೆ. ಹೀಗೆ ವಾಪಸ್ ನಾರ್ಮಲ್ ಜೈಲಿಗೆ ಬಂದ ಪ್ಯಾಪಿ ಸುಮ್ಮನೆ ಕೂರ್ತಾನ? ಇಲ್ಲ, ಮತ್ತೆ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡ್ತಾನೆ. ಹೀಗೆ ತೆಂಗಿನ ಮಟ್ಟದ ಒಂದು ಬೋಟ್ ಮಾಡಿಕೊಂಡು ಎಸ್ಕೇಪ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ. ಎಸ್ಕೇಪ್ ಆಗೋದೇನೋ ಸರಿ, ಆದರೆ ಎಲ್ಲಿಗೆ ಹೋಗಬೇಕು, ಇದು ಒಂದು ದೊಡ್ಡ ಪ್ರಶ್ನೆ ಅವನಿಗೆ ಎದುರಾಗತ್ತೆ. ಅವನು ಆ ದ್ವೀಪದಿಂದ ಎಸ್ಕೇಪ್ ಆಗಿ ಬ್ರಿಟಿಷ್ ಹೊಂಡೂರಾಸ್ಗೆ ಹೋಗ್ತಾನೆ. ಅಲ್ಲಿ ಅವನು ಮದುವೆ ಕೂಡ ಆಗ್ತಾನೆ, ಒಂದು ಕ್ಲಬ್ ಕೂಡ ನಡೆಸ್ತಾನೆ.
ಆದರೂ ಕೂಡ ಪ್ಯಾಪಿಲಾನ್ಗೆ ಅಲ್ಲಿ ತನ್ನ ಸ್ವಾತಂತ್ರ್ಯ ಇಲ್ಲ ಅನ್ಸೋಕೆ ಶುರುವಾಗತ್ತೆ. ಅವನು ಅಲ್ಲಿಂದ ಕೊಲಂಬಿಯಾದ ಎಲ್ ಡೊರಾಡೋಗೆ ಹೋಗ್ತಾನೆ. ಅವನ ಬ್ಯಾಡ್ ಲಕ್ಕು ಆ ಟೈಮಲ್ಲಿ ಯುದ್ಧ ಸ್ಟಾರ್ಟ್ ಆಗಿ ಇವನ್ನ ಮತ್ತೆ ಜೈಲಿಗೆ ಹಾಕ್ತಾರೆ. ಮತ್ತೆ ಅದೇ ಕತೆ, ಟಾರ್ಚರು, ಬಂಧನ ಎಲ್ಲ. ನಿಮಗೆಲ್ಲ ಅನಿಸುತ್ತೆ ಏನಿದು ಈ ಜೈಲು ಶಿಕ್ಷೆ ಬಂಧನಕ್ಕೆ ಕೊನೆಯೇ ಇಲ್ವಾ ಅಂತ. ಇದೆ. ವೆನೆಜುವೆಲಾಲಿ ಆ ಟೈಮಲ್ಲಿ ಒಂದು ರಕ್ತರಹಿತ ಕ್ರಾಂತಿ ಆಗತ್ತೆ. ಅದರಿಂದ ಯಾರ್ಯಾರು ಎಲ್ ಡೊರಾಡೋ ಜೈಲಲ್ಲಿರ್ತಾರೋ ಅವರಿಗೆಲ್ಲ ಒಂದು ಐಡೆಂಟಿಟಿ ಕಾರ್ಡ್ ಕೊಟ್ಟು ವೆನಿಜುವೆಲಾ ಸಿಟಿಸನ್ಸ್ ಅಂತ ಘೋಷಣೆ ಮಾಡಲಾಗತ್ತೆ. ಇದರಿಂದ ನಮ್ಮ ಪಾಪಿ ಕೂಡ ಬಂಧನ ಮುಕ್ತನಾಗಿ ವೆನಿಜುವೆಲಾ ಪ್ರಜೆಯಾಗಿ ಕನ್ವರ್ಟ್ ಆಗ್ತಾನೆ. ಹೀಗೆ ವೆನಿಜುವೆಲಾದ ಸ್ವತಂತ್ರ ಪ್ರಜೆಯಾದ ಹೆನ್ರಿ ಅವನ ಮುಂದಿನ ಲೈಫು ಚೆನ್ನಾಗಿತ್ತ. ಇದನ್ನು ನಾವು ನಮ್ಮ ನೆಕ್ಸ್ಟ್ ಸಂಚಿಕೆಯಲ್ಲಿ ತಿಳಿಸ್ತೀವಿ. ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫ್ ನಿಮಗಾಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಪ್ರಥಮ ರಾತ್ರಿ ಅಷ್ಟೇನೂ ತ್ರಾಸದಾಯಕವೆನಿಸಲಿಲ್ಲ. ಖಿನ್ನತೆಯನ್ನು ದೂರವಿಡಬೇಕೆಂದು ದೃಢ ನಿಶ್ಚಯ ಮಾಡಿಕೊಂಡೆ. ನಿದ್ರೆ ಬರುವವರೆಗೂ ನನ್ನಷ್ಟಕ್ಕೆ ನಾನೇ ಜೋರಾಗಿ, ಆಶಾವಾದಿಯಾಗು, ಜೀವದಿಂದಿರು, ನಿರಾಶನಾಗಬೇಡ, ಉಸಿರಿರುವ ತನಕ ಭರವಸೆ ಎಂಬುದೊಂದು ಇದ್ದೇ ಇರುತ್ತೆ ಎಂದುಕೊಳ್ಳುತ್ತಾ ನಿದ್ರೆ ಹೋದೆ. ಒಂದೆರಡು ದಿನ ಕಳೆದಿರಬಹುದು. ನನಗೆ ಒದಗಿಸುತ್ತಿದ್ದ ಊಟದಲ್ಲಿ ಮಹತ್ತರವಾದ ಬದಲಾವಣೆಯಾಯಿತು. ಮಧ್ಯಾಹ್ನ ಸೊಪ್ಪಿನ ಜೊತೆ ಮುಷ್ಟಿಗಾತ್ರದ ಮಾಂಸದ ಖಂಡವೊಂದು ತಪ್ಪನೆ ನನ್ನ ತಟ್ಟೆಗೆ ಬಿತ್ತು. ರಾತ್ರಿ ಪಾತ್ರೆಯ ಅಡಿಯಿಂದ ತೋಡಿದ ಸೌತಿನ ತುಂಬ ತರಕಾರಿಗಳು. ನನ್ನ ಸ್ನೇಹಿತರು ನನಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದರು. ಸದ್ಯ ಇಷ್ಟಾದರೂ ಸಾಕು, 8 ವರ್ಷ ಕಳೆಯುವುದು ಸುಲಭವಾದೀತು. ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸುಸ್ಥಿತಿಯಲ್ಲಿ ಹೊರಹೋಗಬಹುದು. ಇಲ್ಲದಿದ್ದರೆ ಅರೆಹೊಟ್ಟೆಯಲ್ಲಿ ವರ್ಷಾನುಗಟ್ಟಲೆ ಜೀವಿಸುತ್ತಿದ್ದರೆ ರೋಗ ರುಜಿನಗಳ ದಾಳಿಯಿಂದ ತಪ್ಪಿಸಿಕೊಳ್ಳುವುದು ಕಷ್ಟ ಸಾಧ್ಯ. ಒಮ್ಮೆ ಕಾಯಿಲೆ ಬಿದ್ದರೆ ಒಂದರಿಂದ ಒಂದಕ್ಕೆ ದಾಟುತ್ತಾ ಕೊನೆಗೆ ಶಾರ್ಕ್ ಮೀನುಗಳಿಗೆ ಆಹಾರವಾಗುವುದೊಂದೇ ಬಾಕಿ, ಸೇಲಿಯಾರ್ ಮಹಾಶಯನ ರೀತಿಯಲ್ಲಿ. ಇಲ್ಲ, ನಾನಂತೂ ಆ ದಾರಿ ಹಿಡಿಯೋದಿಲ್ಲ. ಶಾರ್ಕ್ಗಳೇ ನನಗಾಗಿ ಕಾಯಬೇಡಿ. ಇನ್ನು 8 ವರ್ಷದ ಮಟ್ಟಿಗಂತೂ ನನ್ನ ರುಚಿ ನೋಡಲಾರಿರಿ. ಆಮೇಲೆ ಯಾರಿಗೆ ಗೊತ್ತು, ಪಲಾಯನದ ಹಾದಿಯಲ್ಲಿ ಏನಾದರೂ ಏರುಪೇರಾದರೆ ಅವಾಗೇನಾದರೂ ನಿಮ್ಮ ಪಾಲಾದೆನು ಅಷ್ಟೆ. ಅವನ ಗಮನ ಸೆಳೆಯಲು ಪ್ರಯತ್ನಿಸಿದೆ. ನನ್ನೆಡೆಗೆ ತಿರುಗಿ ಏನೋ ಸೂಚನೆಗಳನ್ನು ಕೊಟ್ಟ. ನನಗೆ ಅರ್ಥವಾಗಲಿಲ್ಲ, ಆದರೆ ಭಯಗ್ರಸ್ತನಾದೆ. ನನ್ನೆಲ್ಲ ಅಂಗಾಂಗಗಳನ್ನು ಅಲ್ಲಾಡಿಸುತ್ತಾ ಅವನ ಗಮನ ಸೆಳೆಯಲು ಪ್ರಯತ್ನಿಸಿದೆ. ಬೇಡ ಬೇಡ, ತೆಪ್ಪದಿಂದ ಕೆಳಗಿಳಿಯಬೇಡ, ಹುಸಿ ಉಸುಬಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀಯ.
ಅವನೀಗ ತೆಪ್ಪದ ಆಚೆ ಮಗ್ಗುಲಲ್ಲಿದ್ದುಕೊಂಡು ಏನು ಮಾಡುತ್ತಿದ್ದಾನೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ನನ್ನ ಸಿಟ್ಟು ನೆತ್ತಿಗೇರಿತು. ಲೋ ಬೇಕುಫ, ಇಳಿಯಬೇಡ ಎಂದು ಸಂಜ್ಞೆಗಳ ಮೂಲಕವೇ ಸೂಚಿಸಲು ಯತ್ನಿಸಿದ. ಆದರೆ ಅವನು ಇಳಿದೇ ಬಿಟ್ಟ ಎಂದು ಕಾಣುತ್ತೆ. ಸ್ವಲ್ಪ ಹೊತ್ತಿನಲ್ಲಿ ಅವನು ಕೂಗಿದ್ದು ಕೇಳಿಸಿತು. ನನ್ನ ಜಾಂಗಾಬಲವೇ ಉಡುಗಿ ಹೋಯಿತು. ಇಲ್ಲ, ಅವನು ತೆಪ್ಪದಿಂದ ದೂರ ಹೋಗಿರೋಕ್ಕಿಲ್ಲ. ಕೂಡಲೇ ಮಕಾಡೆ ಮಲಗಿಕೊಂಡು ಅಂಗೈಗಳಿಂದ ಕೆಸರನ್ನು ತಳ್ಳುತ್ತಾ ತೆಪ್ಪದ ಸಮೇತ ಅವನಿದ್ದೆಡೆಗೆ ಜಾರುತ್ತಾ ಹೋಗಲು ಪ್ರಯತ್ನಿಸಿದೆ. ಒಂದು 10 ಮಾರು ಮುಂದೆ ಹೋಗಿ ತಲೆ ಎತ್ತಿ ಅವನೆಡೆಗೆ ನೋಡಿದೆ. ಈಗ ಕೋನ ಬದಲಾದ್ದರಿಂದ ತೆಪ್ಪ ಅಡ್ಡ ಬರುತ್ತಿಲ್ಲ. ಸಿಲ್ವನ್ ನನಗೆ ನೇರವಾಗಿ ಕಾಣುತ್ತಿದ್ದ. ತೊಡೆಯವರೆಗೂ ಉಸುಬಿನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ. ತೆಪ್ಪಕ್ಕೂ ಅವನಿಗೂ 10 ಮಾರುಗಳ ಅಂತರವಿತ್ತು. ಸ್ನೇಹಿತನ ಸ್ಥಿತಿ ನೋಡಿ ಹೌಹಾರಿದೆ. ವಿಹ್ವಲತೆಯಿಂದ ಉಡುಗಿದ್ದ ಸ್ವರ ಮರಳಿ ಬಂತು. ಸಿಲ್ವನ್, ಅಳ್ಳಾಡಬೇಡ, ಹಾಗೆ ಅಂಗಾತ ಮಲಗಿಕೋ, ಸಾಧ್ಯವಾದರೆ ಕಾಲುಗಳನ್ನು ಹೊರಕ್ಕೆ ತೆಗೆ. ನನ್ನ ಸಲಹೆ ಕೇಳಿಸಿರಬೇಕು, ಹಾಗೆ ಕತ್ತಾಡಿಸಿದ. ನಮ್ಮಂತೆ ನೀವು ಕೂಡ ಈ ಪ್ಯಾಪಿಲಾನ್ ಸೀರೀಸ್ ಫ್ಯಾನ್ ಆಗಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.